ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಪುಸ್ತಕ ಪರಿಚಯ ಮಾಡಲು ಹೊರಟಿರುವುದು ತುಂಬ ವಿಶೇಷವಾದಂಥ ಒಂದು ಪುಸ್ತಕ. ನಮ್ಮ ಕಲಬುರಗಿ ನಾಡು ಶರಣರ ನಾಡು, ಸಂತರ ಬೀಡು ಅಂತಲೇ ನಾವು ಹೇಳ್ಬೋದು. ಅನೇಕ ಪವಾಡ ಪುರುಷರು ನಮ್ಮ ಭಾಗದಲ್ಲಿ ಜನಿಸಿದ್ದಾರೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಶ್ರೀ ಗುಂಡಪ್ಪ ವೈ ಗೋಟ್ಕರ್ ಸರ್ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದ ಹೆಸರು ಶರಣಜ್ಯೋತಿ ಚರಲಿಂಗ ಮಹಾರಾಜರ ಜೀವನ ಚರಿತ್ರೆ. ಇದನ್ನು ಪ್ರತಿಯೊಬ್ಬರೂ ಓದಲೇಬೇಕಾದಂಥ ಒಂದು ಪುಸ್ತಕವಾಗಿದೆ. ಈ ಪುಸ್ತಕದ ಪ್ರಕಾಶಕರು ಪ್ರತಿಭಾ ಪ್ರಕಾಶನ, ಕಲಬುರಗಿ. ಈ ಪುಸ್ತಕ ಪ್ರಕಟವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು. ಇದರ ಒಂದು ಬೆಲೆ ಒಂದೂರ ನಲವತ್ತು ರೂಪಾಯಿ. ಈ ಒಂದು ಪುಸ್ತಕವನ್ನು ಅವರು ಅರ್ಪಣೆ ಮಾಡಿದ್ದು ಅವರ ಜನ್ಮ ಕೊಟ್ಟಂಥ ತಂದೆ ತಾಯಿಯವರ ಹೀಗೆ. ಈ ಒಂದು ಪುಸ್ತಕದ ಬಗ್ಗೆ ಬೆನ್ನುಡಿ ಬರೆದವರು ಸಿ ಎಸ್ ಮಾಲಿ ಪಾಟೀಲ್, ಅಧ್ಯಕ್ಷರು, ಜಿಲ್ಲಾ ಕರ್ನಾಟಕ ಜಾನಪದ ಪರಿಷತ್ತು, ಕಲಬುರಗಿ. ಇವರು ವೈ ಗುಂಡಪ್ಪ ಗೋಟಕರ್ ಸರ್ ಅವರ ಬಗ್ಗೆ ಏನು ಬರೆದಿದ್ದಾರೆ ಎಂಬುದನ್ನು ನಾನು ಓದುತ್ತೇನೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಚಿಂಚೋಳಿ ಗ್ರಾಮದ ಸಾಮಾನ್ಯ ಒಕ್ಕಲುತನ ಬಡ ಕುಟುಂಬದಲ್ಲಿ ತಂದೆ ಶ್ರೀ ಯಲ್ಲಪ್ಪ, ತಾಯಿ ಶ್ರೀಮತಿ ಸಾಳುಬಾಯಿ ಗೋಟ್ಕರ್ ಉದರದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಶ್ರೀ ಗುಂಡಪ್ಪ ಗೋಟ್ಕರ್ ಜನಿಸಿದರು. ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅವಿಭಕ್ತ ಕುಟುಂಬದಲ್ಲಿ ಜನಿಸಿದ ಗೋಟ್ಕರ್ ಕಷ್ಟಪಟ್ಟು ವಿದ್ಯಾಭ್ಯಾಸದಲ್ಲಿ ತೊಡಗಿ ಪಿ ಯು ಸಿವರೆಗೆ ಪಾಸಾಗಿ ನಂತರ ಅಫ್ಜಲ್ಪುರದ ಶ್ರೀ ಮಾಂತೇಶ್ವರ ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿರುವ ಸಂದರ್ಭದಲ್ಲಿ ವಿದ್ಯಾರ್ಥಿಯಾಗಿದ್ದ ಗೋಟ್ಕರ್ ಒಬ್ಬ ಸರಳ ಸಜ್ಜನಿಕೆಯ ಸೀದಾಸಾದ ಆದರ್ಶ ನಿಷ್ಠಾವಂತ ನಡೆಯುಳ್ಳ ನನ್ನ ವಿದ್ಯಾರ್ಥಿಯಾಗಿದ್ದರು. ತರಬೇತಿ ಮುಗಿಸಿದ ನಂತರ ಎರಡು ಸಾವಿರದ ಮೂರರಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕನಾಗಿ ಸೇವೆಗೆ ಸೇರಿಕೊಂಡ ಗೋಟ್ಕರ್ ತನ್ನ ಸೇವೆಯನ್ನು ಸರ್ಕಾರಿ ಶಾಲೆಯಲ್ಲಿಯೂ ಕೂಡ ನಿಷ್ಠಾವಂತ ಪ್ರಾಮಾಣಿಕ ಶಿಕ್ಷಕನೆಂದು ತಾಲೂಕು ಮಟ್ಟದ ಅತ್ಯುತ್ತಮ ಶಿಕ್ಷಕರೆಂದು ಗುರುತಿಸಿಕೊಂಡು ಪ್ರಶಸ್ತಿಗೆ ಭಾಜನರಾದವರು.
ಪಿ ಯು ಸಿ ಓದುತ್ತಿರುವಾಗಲೇ ಬರೆಯುವ ಹುಚ್ಚು ಪ್ರಾರಂಭವಾಗಿ ಹಲವು ಲೇಖನಗಳು, ಕತೆ, ಕವನ, ಚುಟುಕುಗಳನ್ನು ಬರೆಯುತ್ತಾ ಸಮಾರಂಭಗಳಲ್ಲಿ ಭಾಗವಹಿಸುತ್ತಾ ಅಲ್ಲದೆ ಸಂಘಟನೆಗಳಲ್ಲಿ ಕೂಡ ತೊಡಗುತ್ತಿದ್ದ ಗೋಟರ್ಕರ್ ಈಗಲೂ ಕೂಡ ಶಾಲೆಯ ಮಕ್ಕಳೊಂದಿಗೆ ನಗು ನಗಿಸುತ್ತಾ ಲವಲವಿಕೆಯಿಂದ ಸೇವೆಯಲ್ಲಿ ತೊಡಗಿದ್ದಾರೆ. ಇತ್ತಿತ್ತಲಾಗಿ ರೇವೂರು ಗ್ರಾಮದ ಪೂಜ್ಯರಾದ ಲಿಂಗೈಕ್ಯ ಚರಲಿಂಗ ಮಹಾರಾಜರ ಕುರಿತು ಜೀವನ ಚರಿತ್ರೆಯನ್ನು ಎಲ್ಲ ಮೂಲಗಳಿಂದ ಕ್ರೋಢೀಕರಿಸಿ ತರುವ ಈ ಕೃತಿ ಮೊದಲನೆಯದು ಎಂದು ಹೇಳಬಹುದು. ಶ್ರೀ ಗುಂಡಪ್ಪ ಗೋಟರ್ಕರ್ ಅವರು ಮುಂದಿನ ದಿನಮಾನಗಳಲ್ಲಿ ಒಬ್ಬ ಆದರ್ಶ ಶಿಕ್ಷಕರಾಗಿ, ಕವಿ, ಸಾಹಿತಿಯಾಗಿ ಇನ್ನೂ ಅನೇಕ ಕೃತಿಗಳನ್ನು ಹೊರತರಲಿ, ಇವರ ಭವಿಷ್ಯ ಉಜ್ವಲ ಆಗಲಿ ಎಂದು ಶುಭ ಹಾರೈಸುತ್ತಾರೆ ಸಿ ಎಸ್ ಮಾಲಿ ಪಾಟೀಲ್ ಅವರ ಗುರುಗಳು. ಗುಂಡಪ್ಪ ವೈ ಗೋಟ್ರಕರ್ ಸರ್ ಅವರು ಪರಿಚಯ ಆಗಿದ್ದು ತುಂಬ ಸಂತೋಷದ ವಿಷಯ. ನಾನು ಅವರಲ್ಲಿ ಕಂಡುಕೊಂಡ ಇನ್ನೂ ಎರಡು ವಿಶೇಷತೆ ಏನಂತಂದರೆ, ಹಳ್ಳಿಯಲ್ಲಿದ್ದೇ ಹಳ್ಳಿಯಲ್ಲಿರುವ ಅನೇಕ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ತೋರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು ಅಂತಲೇ ನಾನು ಹೇಳಲು ಬಯಸುತ್ತೇನೆ. ಈ ಪುಸ್ತಕದ ಇನ್ನೂ ಒಂದು ವಿಶೇಷತೆ ಏನಂತಂದರೆ, ಒಬ್ಬ ಸಾಹಿತಿ ಬರೆಯಲು ಮನಸ್ಸು ಮಾಡಿದಾಗ ಅನೇಕ ಉತ್ತಮ ಸೇವೆಯಲ್ಲಿ ಇರುವಂಥ ಮತ್ತು ತಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಎಂಬ ಒಂದು ಮನಸ್ಸುಳ್ಳ ದಾನಿಗಳಲ್ಲಿ ಧನ ಸಹಾಯ ಮಾಡಿದಂಥ ಶ್ರೀ ಬಸವರಾಜ್ ಬೆನ್ನಿಶಿರೂರ್ ಇವರು ಮಾನ್ಯ ತಹಸೀಲ್ದಾರರು ಮತ್ತು ದಂಡಾಧಿಕಾರಿಗಳು ಸೇಡಂನಲ್ಲಿ ಕೆಲಸ ಮಾಡುತ್ತಿದ್ದಾಗ ಇವರಿಗೆ ಈ ಪುಸ್ತಕಕ್ಕೆ ಧನ ಸಹಾಯ ಮಾಡಿದ್ದು ಅವರು ಎಂದೂ ಕೂಡ ಮರೆಯುವುದಿಲ್ಲ. ಈ ಪುಸ್ತಕಕ್ಕೆ ಆಶೀರ್ವಚನ ನುಡಿಯನ್ನು ಬರೆದವರು ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಮಲ್ಲೇಶ್ವರ ಶಿವಾಚಾರ್ಯರು, ತೇರಿನ ಮಠ ಬಡದಾಳವರು. ಈ ಒಂದು ಮುನ್ನುಡಿ ಬರೆದವರು ಎ ಕೆ ರಾಮೇಶ್ವರ್ ಅವರು, ಖ್ಯಾತ ಮಕ್ಕಳ ಸಾಹಿತಿಗಳು ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರು ಕಲಬುರಗಿಯವರು. ಅದೇ ರೀತಿ ಕವಿ ನುಡಿ ಕೂಡ ಇದೆ. ಈ ಒಂದು ಪುಸ್ತಕ ಪ್ರತಿಯೊಬ್ಬರೂ ಓದಲೇಬೇಕಾದಂಥ ಒಂದು ಪುಸ್ತಕ ಆಗಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ಈ ಪುಸ್ತಕದಲ್ಲಿ ಒಳಗೊಂಡಂಥ ಮಾಹಿತಿ ಪೀಠಿಕೆ, ವಚನಾಮೃತ, ಆಮೇಲೆ ಇಲ್ಲಿ ಇರುವಂಥ ವಿಷಯಗಳ ಬಗ್ಗೆ ಒಂದು ಸ್ವಲ್ಪ ಹೇಳಲು ಬಯಸುತ್ತೇನೆ. ಅನೇಕ ಒಂದು ಘಟನೆಗಳು ನಮ್ಮ ಪರಿಸರದಲ್ಲಿ ನಡೆದು ಹೋಗುತ್ತವೆ. ಅವುಗಳನ್ನು ಪುಸ್ತಕದ ರೂಪದಲ್ಲಿ ದಾಖಲೆ ಮಾಡಿಟ್ಟುದು ಒಂದು ಅದ್ಭುತ ಕೆಲಸ ಅಂತಲೇ ನಾವು ಹೇಳ್ಬೋದು. ಆ ಸಮಯದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳ ಬಗ್ಗೆ ಬರೆದಿದ್ದಾರೆ. ಚೌಡಪ್ಪ ಮತ್ತು ಸಾತಮ್ಮಳ ಬದುಕು, ಚರಲಿಂಗರ ಜನನ, ಚರಮಣ್ಣನವರ ಬಾಲಲೀಲೆಗಳು, ಚರಮಣ್ಣನವರ ವೈವಾಹಿಕ ಜೀವನ, ವೀರಪ್ಪ ಮಹಾರಾಜರ ಬದುಕು, ಅಜಾತ ವೀರಪ್ಪ ಮಹಾರಾಜರ ಪವಾಡಗಳು, ಚರಮಣ್ಣರಿಗೆ ಗುರುಪದೇಶ ನೀಡಿದ್ದು, ಮಹಾದೇವರ ಗುಡಿಯಲ್ಲಿ ಲಿಂಗ ಪ್ರತಿಷ್ಠಾಪನೆ, ಚರಮಣ್ಣನಿಗೆ ಲಿಂಗ ದೀಕ್ಷೆ ನೀಡಿದ್ದು, ಚರಲಿಂಗರು ಬೆಣ್ಣೆ ಶಿರೂರು ಬಿಟ್ಟು ಹೋಗಿದ್ದು, ಅಜಾತ ಮಹಾರಾಜರ ಕೊನೆಯ ಭೇಟಿ, ಚರಲಿಂಗ ಮಹಾರಾಜರ ಕೊನೆಯ ದಿನಗಳು, ಶಿವಭಕ್ತೆ ಶರಣಮ್ಮಳ ಆಗಮನ, ಶಿವಾನಂದ ಮಹಾಸ್ವಾಮಿಗಳ ಆಗಮನ, ಶಿವಾನಂದ ಸ್ವಾಮಿಗಳು ಶಾಲೆಗೆ ಹೋದಾಗ ಹಾವು ಬಂದಿದ್ದು, ಶ್ರೀ ವೀರ ಚರಮೂರ್ತಿ ಮಹಾರಾಜರ ಆಗಮನ, ಚರಲಿಂಗ ಮಹಾ ಪವಾಡಗಳು, ಕುರುಮಪ್ಪ ತಲಾಟಿಗೆ ಸಂತಾನ ಕೊಟ್ಟಿದ್ದು, ಹಿರೇರೇವೂರಿನ ಕಲ್ಲವ್ವ ಕುಂಬಾರಿಯವರಿಗೆ ಗಂಡು ಸಂತಾನ ಪ್ರಾಪ್ತಿ, ಜೀವುಬಾಯಿ ಮರುಜನ್ಮ ಪಡೆದಿದ್ದು, ಅಬ್ಬಾಸ್ ಅಲಿ ಲೋಣಿ ಇವರಿಗೆ ಮಕ್ಕಳ ಸಂತಾನವಾಗಿದ್ದು, ಚರಲಿಂಗರ ಪರಿಸರ ಪ್ರೇಮ, ಚರಲಿಂಗರು ಎರಡು ಗ್ರಾಮಗಳಲ್ಲಿ ಏಕಕಾಲಕ್ಕೆ ದರ್ಶನ ನೀಡಿದ್ದು, ಕೊಲೆ ಮಾಡಲು ಬಂದ ಜನ ಪ್ರಸಾದದಿಂದ ಶಾಂತರಾದದ್ದು, ವೀರಣ್ಣನ ಜೀವ ಉಳಿಸಿದ್ದು, ವಿಧಿವಶವಾದ ಪುತ್ರ ವಿಠ್ಠಲ, ಏಕನಶ ಮೊಕಮದಾರರ ಕಣ್ಣಿ ಕಿತ್ತಿದ್ದು, ಮಡಿವಾಳಪ್ಪನ ಎಮ್ಮೆ ಸಿಕ್ಕಿದ್ದು, ಸಿದ್ದಣ್ಣ ಕುಂಬಾರವರಿಗೆ ನೌಕರಿ ಬಂದಿದ್ದು, ಗಂಗಮ್ಮ ಸಂತಾನ ಭಾಗ್ಯ ಕಳೆದುಕೊಂಡಿದ್ದು, ರಾಮಚಂದ್ರನ ಆಕಳ ಸಿಕ್ಕಿದ್ದು, ಭಾನುಮತಿಯಿಂದ ಮುಕ್ತವಾದ ಕುಟುಂಬ, ಸರ್ಕಾರಿ ನೌಕರ ಗಂಡನಿಗೆ ಮದುವೆಯಾಗಿದ್ದು, ದೊಂಡುಬಾಯಿಗೆ ಪವಾಡ ತೋರಿಸಿದ್ದು, ಬಸಮ್ಮ ಉಮ್ಮರಿಗೆ ತಾಯಿಗೆ ಗಂಡು ಸಂತಾನ ಪ್ರಾಪ್ತಿ, ಗಂಗಮ್ಮ ತಾಯಿಯ ಸೇವೆ ಮಾಡಿದ ಚರಲಿಂಗರು, ವಿಶ್ವನಾಥ್ ಸಿದ್ದಣ್ಣ ಸುತಾರ್ ಇವರಿಗೆ ಐದು ಜನ ಗಂಡು ಮಕ್ಕಳ ಸಂತಾನ ನೀಡಿದ್ದು, ಶರೀರ ಪೀಡೆಯಿಂದ ಮುಕ್ತಿಗೊಂಡ ಶಾಂತಮಲ್ಲ ಗುಂಡರ್ಗಿ, ಈರಣ್ಣ ಪಂಚಾಳ್ ಬಡತನದಿಂದ ಮೇಲೆ ಬಂದಿದ್ದು, ಎಣ್ಣೆ ದೀಪ ಹಚ್ಚಿದ್ದು, Tesing Rathod M L S C ಆಗಿದ್ದು, ಶರಣ ಸದ್ಭಕ್ತ ಬಾಳ ಮುತ್ಯ ಕವನಗಳು, ಭಾವಚಿತ್ರಗಳು. ಈ ರೀತಿಯಾಗಿ ಈ ಒಂದು ಪುಸ್ತಕದಲ್ಲಿ ಅನೇಕ ಮಾಹಿತಿಗಳನ್ನು ಒಳಗೊಂಡಂಥ ಒಂದು ಅದ್ಭುತವಾದಂಥ ಈ ಪುಸ್ತಕ ಎಲ್ಲರ ಕೈ ಸೇರಬೇಕೆಂಬುದೇ ನನ್ನ ಆಶಯ ಕೂಡ. ನಾನು ಈ ಪುಸ್ತಕದಲ್ಲಿ ಬರೆದಂಥ ಒಂದು ಕವನವನ್ನು ಹೇಳಲು ನಾನು ಬಯಸುತ್ತೇನೆ. ಆ ಕವನದ ಶೀರ್ಷಿಕೆ ಎದ್ದೇಳು ಬೆಳಗಾಯಿತು. ಎದ್ದೇಳು ಬೆಳಗಾಯಿತು ಸದ್ಗುರುಲಿಂಗ, ರವಿ ಮೂಡಿ ಬರುತ್ತೀಯನು ಶ್ರೀಚರಲಿಂಗ.
ಪುಷ್ಪಗಳು ಪರಿಮಳವ ಬೀರುತ್ತಿವೆ ನೋಡು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ನೋಡು, ನವಿಲುಗಳು ಗರಿಬಿಚ್ಚಿ ಕುಣಿಯುತ್ತಿವೆ ನೋಡು, ಜಿಂಕೆಗಳು ಜಿಗಿಯುತ್ತಾ ಬರುತ್ತಿವೆ ನೋಡು. ನಿನ್ನಯ ದರ್ಶನಕ್ಕೆ ಕಾದಿವೆವು ನಾವು, ಅಭಯ ಹಸ್ತ ತೋರಿ ಕರುಣಿಸಿ ನೀವು. ನಮಗಿದು ಶಿರಬಾಗಿ ಬೇಡುವೆ ನಿಮಗೆ, ವರ ನೀಡಿ ಕಾಪಾಡು ನೀವಿಂದು ನಮಗೆ ಅಂತ ಅದ್ಭುತವಾದಂಥ ಈ ಕವನ ನನಗೆ ತುಂಬ ಇಷ್ಟವಾಯಿತು. ಈ ರೀತಿಯಾಗಿ ಅನೇಕ ಕವನಗಳು, ಭಾವಚಿತ್ರಗಳು ಈ ಒಂದು ಪುಸ್ತಕದಲ್ಲಿ ಇವೆ ಅಂತ ಹೇಳುತ್ತಾ, ಈ ಒಂದು ಪುಸ್ತಕ ಶರಣಜ್ಯೋತಿ ಚರಲಿಂಗ ಮಹಾರಾಜರ ಜೀವನ ಚರಿತ್ರೆ ಕುರಿತು ಆಗಿರುವುದು ಮತ್ತು ನಮ್ಮ ಭಾಗದಲ್ಲಿ ಇರುವಂಥ ಮಹಾತ್ಮರ ಚರಿತ್ರೆ ನಾವು ಓದಬೇಕು ಅಂತಂದರೆ ಇಂಥ ಬರಹಗಾರರು, ಇಂಥ ಸಾಹಿತಿಗಳನ್ನು ನಾವು ಗುರುತಿಸಿ ಪ್ರೋತ್ಸಾಹಿಸಿದಾಗ ಅನೇಕ ರೀತಿಯ ಪುಸ್ತಕಗಳು ಇನ್ನೂ ಹೊರಗಡೆ ಬರುತ್ತವೆ ಅಂತ ನಾವು ಹೇಳಬಹುದು. ತಾವೆಲ್ಲರೂ ಈ ವಿಡಿಯೋವನ್ನು ಗಮನಿಸಿ ಮತ್ತು ಈ ಪುಸ್ತಕವನ್ನು ಕೊಂಡು ತಾವು ಅವರಿಗೆ ಪ್ರೋತ್ಸಾಹ ನೀಡಿಸಿ ನೀಡುತ್ತೀರಿ ಅಂತ ಬಯಸುತ್ತಾ, ಯಾಕೆಂದರೆ ಅವರೊಬ್ಬರು ಶಿಕ್ಷಕರು, ಶಿಕ್ಷಕ ವೃತ್ತಿಯ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡವರು ಮತ್ತು ಪರಿಸರ ಪ್ರೇಮಿಯೂ ಕೂಡ ಅವರು. ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಅವರು ತಮ್ಮ ವೈಯಕ್ತಿಕ ಸಮಯ ಕೊಟ್ಟು ಮಾಡುತ್ತಿರುವ ಕಾರಣ ಅಂಥವರಿಗೆ ಪ್ರೋತ್ಸಾಹ ನೀಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳುತ್ತಾ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಈ ವಿಡಿಯೋ ತಾವು ನೋಡಿ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆಯೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.